ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ಅಧ್ಯಾಯ ನಾಲ್ಕರ ಉಳಿದ ಭಾಗ. ಅಂಬಾ ಸಂದರ್ಶನಾರ್ಥವಾಗಿ ಆ ವೈಶ್ಯನು ರಾಜನು ಒಂದು ನದಿ ತೀರದಲ್ಲಿ ಮರಳು ದಿಬ್ಬದ ಮೇಲೆ ಕುಳಿತು ಶ್ರೇಷ್ಠವಾದ ದೇವಿ ಸೂಕ್ತವನ್ನು ಜಪಿಸುತ್ತಾ ತೀವ್ರವಾದ ತಪಸ್ಸನ್ನಾಚರಿಸಿದರು. ಆಹಾರವನ್ನು ಸ್ವೀಕರಿಸದೆ ದೇವಿಯಲ್ಲೇ ಮನಸ್ಸನ್ನು ನಿಲ್ಲಿಸಿ ಏಕಾಗ್ರ ಚಿತ್ತದಿಂದ ಅವರಿಬ್ಬರೂ ತಮ್ಮ ಶರೀರದ ತೀವ್ರ ಸ್ರಾವದ ರಕ್ತಬಿಂದುಗಳನ್ನು ಸಮರ್ಪಿಸಿದರು. ಲೋಕರಕ್ಷಕಳಾದ ಚಂಡಿಕೆಯು ಅವರ ಘೋರ ತಪಸ್ಸಿಗೆ ಸಂತುಷ್ಟಳಾಗಿ ಪ್ರತ್ಯಕ್ಷಳಾಗಿ ಬೇಕಾದ ವರಗಳನ್ನು ಕೇಳಿಕೊಳ್ಳಿರಿ ಎಂದು ನುಡಿದಳು. ಸುರಥರಾಜನು ತಾನು ಕಳೆದುಕೊಂಡ ರಾಜ್ಯವನ್ನು ಮರಳಿ ಪಡೆಯುವಂತೆ ಅನುಗ್ರಹಿಸೆಂದು ವರವನ್ನು ಬೇಡಿದನು. ಆದರೆ ಮೇಧಸ ಋಷಿಯ ಬೋಧೆಯಿಂದ ಜ್ಞಾನ ಹೊಂದಿದ ವಿರಕ್ತ ಚಿತ್ತನೂ ಪ್ರಾಜ್ಞನೂ ಆದ ಸಮಾಧಿ ವೈಶ್ಯನು ತನಗೂ ತನ್ನ ಬಂಧುವರ್ಗವಾದ ನೂರ ಎರಡು ಗೋತ್ರದವರಿಗೂ ಮೋಕ್ಷವನ್ನು ಪ್ರಸಾದಿಸೆಂದು ಆ ಜಗನ್ಮಾತೆಯಲ್ಲಿ ವರವನ್ನು ಬೇಡಿದನು. ಆಗ ದೇವಿಯು ಸಮಾಧಿಯನ್ನು ನೋಡಿ, ವತ್ಸ, ನಿನ್ನ ತಪಸ್ಸಿನಿಂದ ಮಿಗಿಲಾಗಿ ಸಂಪ್ರೀತಳಾಗಿರುವೆನು. ಆದರೂ ನಿನ್ನ ಬಂಧುವರ್ಗದವರೆಲ್ಲ ಮೋಕ್ಷ ಪಡೆಯಬೇಕೆಂದರೆ ಅವರೆಲ್ಲರಿಗೂ ಕರ್ಮಫಲ ನಿಶೇಷವಾಗಬೇಕು. ನೀನು ಈಗ ಕಾಮನೆಯಿಂದ ಬಂಧಿತನಾಗಿರುವೆ. ಆದ್ದರಿಂದ ನೀನು ಮತ್ತೆ ಕೆಲವು ಜನ್ಮಗಳನ್ನು ಹೊಂದಿದ ಬಳಿಕವೇ ಪೂರ್ಣ ಮುಕ್ತಿಯನ್ನು ಹೊಂದಬಲ್ಲೆ. ಆದ್ದರಿಂದ ನೀನು ಭವಿಷ್ಯತ್ತಿನಲ್ಲಿ ಬರುವ ಕಲಿಯುಗದಲ್ಲಿ ಕುಸುಮ ಶ್ರೇಷ್ಠಿ ಎಂಬ ವೈಶ್ಯ ಪ್ರಭುವಾಗಿ ಜನ್ಮಿಸುವೆ. ಆಗ ನಾನು ವಾಸವಿ ಕನ್ನಿಕೆಯ ಹೆಸರಿನಲ್ಲಿ ನಿನಗೆ ಕುಮಾರಿಯಾಗಿ ಹುಟ್ಟಿ ಅಧರ್ಮವನ್ನು ಅಡಗಿಸುವುದಕ್ಕೆ ಆತ್ಮಾರ್ಪಣೆ ಮಾಡಿಕೊಳ್ಳುವ ನೆಪದಲ್ಲಿ ಬಂಧುವರ್ಗಕ್ಕೂ ಮೋಕ್ಷವನ್ನು ಪ್ರಸಾದಿಸುವೆನು. ಅಲ್ಲಿಯವರೆಗೂ ನೀನು ಮತ್ತು ನಿನ್ನ ಬಂಧುಗಳು ಮಹೋನ್ನತ ಪುಣ್ಯ ಪದವನ್ನು ಹೊಂದಿ ಸಮಸ್ತ ಸೌಖ್ಯ ಸಂಪದಗಳಿಂದ ಕಾಲ ಕಳೆಯಬಲ್ಲಿರಿ ಎಂದು ವರವಿತ್ತಳು. ಹೀಗೆ ದೇವಿಯು ಅವರು ಬೇಡಿದ ವರಗಳನ್ನು ಕೊಟ್ಟು ಅಂತರ್ಧಾನಳಾದಳು. ಸುರಥರಾಜನು ದೇವಿಯ ವರಪ್ರಭಾವದಿಂದ ರಾಜ್ಯವನ್ನು ಹೊಂದಿ ಮರುಜನ್ಮದಲ್ಲಿ ಸಾವರ್ಣಿ ಎಂಬ ಮನುವಾದನು. ಸಮಾಧಿ ವೈಶ್ಯನು ಆತ್ಮಜ್ಞಾನ ಸಂಪನ್ನನಾಗಿ ತಾನು ಹೊಂದಿದ ಜ್ಞಾನ ಸಂಪತ್ತನ್ನು ಅನೇಕರಿಗೆ ಹಂಚಿ ತನ್ನ ವಂಶಕ್ಕೂ ಸಮಾಜಕ್ಕೂ ಮೋಕ್ಷ ಮಾರ್ಗವನ್ನು ತೋರಿಸುತ್ತಾ ಕೊಂಚ ಕಾಲವಿದ್ದು ನಂತರದ ಜನ್ಮದಲ್ಲಿ ಕೈಲಾಸವಾಸಿಗಳಾದ ಸಿದ್ಧ ವೈಶ್ಯರ ನಾಯಕನಾಗಿ ಜನ್ಮಿಸಿದನು ಎಂದು ಸೂತಮುನಿಯು ಶೌನಕಾದಿ ಮಹರ್ಷಿಗಳಿಗೆ ಹೀಗೆ ಸಮಾಧಿ ಸುರಥರ ವೃತ್ತಾಂತವನ್ನು ಮತ್ತು ಶ್ರೀದೇವಿಯ ಮಹತ್ವವನ್ನು ತಿಳಿಸಿಕೊಟ್ಟನು. ಪಂಚಮಾಧ್ಯಾಯ. ಸೂತಮುನಿಯಿಂದ ಋಷಿಗಳಿಗೆ ಪರಾಶಕ್ತಿಯ ಅವತಾರ ಕಥೆಗಳ ಕಥನ. ಸೂತಮುನಿಯಿಂದ ಪರಾಶಕ್ತಿಯ ಮಹತ್ವವನ್ನು ಕೇಳಿದ ಶೌನಕಾದಿ ಮಹರ್ಷಿಗಳಿಗೆ ಆ ಶ್ರೀದೇವಿ ಮಹತ್ವವನ್ನು ಕುರಿತು ಇನ್ನೂ ಕೇಳಬೇಕೆಂಬ ಕುತೂಹಲವು ಮಿಗಿಲಾಗಿ ಉಂಟಾಯಿತು. ಅವರು ಸೂತ ಮಹರ್ಷಿಯೊಡನೆ, ಹೇ ಮಹರ್ಷಿ, ಸಮಸ್ತಕ್ಕೂ ಮೂಲಾಧಾರಳಾದ ಆ ಪರಾಶಕ್ತಿಯು ಯಾವ ಯಾವ ಸಮಯದಲ್ಲಿ ಯಾವ ಯಾವ ರೂಪಗಳಿಂದ ದುಷ್ಟರನ್ನು ಸಂಹರಿಸಿ ಧರ್ಮ ಪ್ರತಿಷ್ಠಾಪನೆ ಮಾಡಿದಳೋ ತಿಳಿದುಕೊಳ್ಳಬೇಕೆಂದು ಅತೀವ ಕಾತರತೆಯಿಂದಿರುವೆವು.
ಆ ದೇವಿಯು ಮಹಿಷಾಸುರ, ಚಂಡಮುಂಡಾಸುರ ಮೊದಲಾದವರನ್ನು ಹತಮಾಡಿ ಲೋಕಗಳನ್ನು ರಕ್ಷಿಸಿದಳೆಂದು ಕೇಳಿದ್ದೆವು. ಆ ಮಹತ್ತರವಾದ ಕಥೆಗಳನ್ನು ನಮಗೆ ತಿಳಿಸಿ ಎಂದು ಪ್ರಶ್ನಿಸಿದರು. ಆಗ ಸೂತ ಮಹರ್ಷಿಗಳು ಸಂತೋಷದಿಂದ ಈ ರೀತಿಯಾಗಿ ಹೇಳತೊಡಗಿದರು. ಎಲೈ ಮುನಿ ಉತ್ತಮರೇ, ಪೂರ್ವದಲ್ಲಿ ದೇವದಾನವರಿಗೆ ನೂರು ವರ್ಷಗಳು ಯುದ್ಧ ನಡೆಯಿತು. ರಾಕ್ಷಸರಿಗೆ ಮಹಿಷನು, ದೇವತೆಗಳಿಗೆ ಇಂದ್ರನು ನಾಯಕರಾಗಿದ್ದರು. ಮಹಾವೀರರಾದ ರಾಕ್ಷಸರಿಂದ ದೇವತೆಗಳು ಪರಾಜಿತರಾದರು. ಸರ್ವ ದೇವತೆಗಳನ್ನು ಜಯಿಸಿ ಮಹಿಷಾಸುರನು ಇಂದ್ರ ಪದವಿಯನ್ನು ಏರಿದನು. ಮಹಿಷಾಸುರನ ಅತ್ಯಾಚಾರಕ್ಕೆ ಲೋಕಗಳು ಭಯಪಟ್ಟು ಗಡಗಡ ನಡುಗತೊಡಗಿದವು. ಋಷಿಗಳು, ದೇವತೆಗಳು ದೀನಾತಿ ದೀನರಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸನ್ನಿಧಿಯನ್ನು ಸೇರಿ ಆ ಮಹಿಷಾಸುರನು ಎಸಗುತ್ತಿದ್ದ ದಾಳಿಯನ್ನು ಕುರಿತು ಮತ್ತು ಲೋಕದ ದೀನಸ್ಥಿತಿಯನ್ನು ಕುರಿತು ಭಿನ್ನವಿಸಿಕೊಂಡು ಶರಣಾದರು. ಹೇಗಾದರೂ ಆ ದುಷ್ಟ ರಾಕ್ಷಸನನ್ನು ಸಂಹರಿಸಲು ಆಲೋಚಿಸಿರೆಂದು ತ್ರಿಮೂರ್ತಿಗಳಲ್ಲಿ ಮತ್ತೆ ಮತ್ತೆ ಪ್ರಾರ್ಥಿಸಿದರು. ವಿಜಯದುರ್ಗಾವಿರ್ಭಾವ, ಮಹಿಷಾಸುರ ಮರ್ದನ. ಮಹಿಷನ ದುಷ್ಟ ಸ್ವಭಾವವನ್ನು ಕೇಳಿದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಆ ರಕ್ಕಸನ ಮೇಲೆ ಕೋಪದಿಂದ ಕೆರಳಿದರು. ಆಗ ತ್ರಿಮೂರ್ತಿಗಳ ಗಂಭೀರ ಮುಖಗಳಿಂದ ಒಂದು ಮಹಾನ್ ತೇಜಸ್ಸು ಹೊರಬಂದಿತು. ಕೂಡಲೇ ಇಂದ್ರಾದಿ ದೇವತೆಗಳ ಶರೀರಗಳಿಂದಲೂ ಕೂಡ ಅಂಥ ಮಹಾ ತೇಜಸ್ಸುಗಳೇ ಹೊಮ್ಮಿದವು. ಕ್ಷಣದಲ್ಲಿ ಆ ತೇಜಸ್ಸುಗಳೆಲ್ಲ ಏಕವಾದವು. ದಿಗ್ದಿಗಂತ ಮುಟ್ಟುವಂಥ ಉರಿಗಳಿಂದ ಮಹಾಪರ್ವತಾಕಾರ ತಾಳಿದ ಆ ತೇಜೋ ರಾಶಿಯನ್ನು ದೇವತೆಗಳು ವೀಕ್ಷಿಸಿದರು. ಅಷ್ಟರಲ್ಲಿ ತ್ರಿಲೋಕಗಳನ್ನು ಆಕ್ರಮಿಸುವ ಕಾಂತಿಯಿಂದ ಶೋಭಿಸುತ್ತಿರುವ ಆ ಮಹಾ ತೇಜಸ್ಸು ಸ್ತ್ರೀ ಮೂರ್ತಿ ರೂಪ ತಾಳಿತು. ಶಂಭೋ ಸಂಬಂಧವಾದ ತೇಜವು ಆಕೆಗೆ ಮುಖವಾಯಿತು. ಯಮನ ತೇಜಸ್ಸು ಆಕೆಗೆ ಕೇಶಗಳಾಯಿತು. ವಿಷ್ಣು ತೇಜಸ್ಸು ಆಕೆಗೆ ಬಾಹುಗಳಾಗಿ ಬದಲಿಸಿತು. ಚಂದ್ರನ ತೇಜವು ಆ ದೇವಿಗೆ ಕುಚದ್ವಯಗಳಾಯಿತು. ಇಂದ್ರನ ತೇಜಸ್ಸು ಆಕೆಗೆ ಕಟಿಪ್ರದೇಶವಾಯಿತು. ಭೂಮಿಯು ಆಕೆಗೆ ನಿತಂಬಗಳ ರೂಪ ತಾಳಿತು. ವರುಣ ತೇಜವು ಆಕೆಯ ತೊಡೆಗಳಾಗಿ ರೂಪುಗೊಂಡಿತು. ಬ್ರಹ್ಮ ತೇಜಸ್ಸೇ ಆಕೆಗೆ ಪಾದಗಳಾಗಿ, ಸೂರ್ಯ ತೇಜಸ್ಸೇ ಆಕೆಯ ಕಾಲ್ಬೆರಳುಗಳಾಗಿ, ವಸುಗಳ ತೇಜಸ್ಸೇ ಆಕೆಯ ಕೈಬೆರಳುಗಳಾದವು. ಕುಬೇರ ತೇಜವು ಆಕೆಯ ನಾಸಿಕವಾಗಿ, ಪ್ರಜಾಪತಿಯ ತೇಜವು ದಂತಗಳಾಗಿ, ಅಗ್ನಿ ತೇಜವು ಆ ತಾಯಿಗೆ ತ್ರಿನೇತ್ರಗಳಾಗಿ, ಉಭಯ ಸಂಧ್ಯೆಗಳ ತೇಜವೇ ಆಕೆಯ ಹುಬ್ಬುಗಳಾಗಿ, ವಾಯು ತೇಜವೇ ಕಿವಿಗಳಾಗಿ ರೂಪ ತಾಳಿದವು. ಇತರ ದೇವತೆಗಳೆಲ್ಲರ ತೇಜಸ್ಸುಗಳಿಂದ ಕೂಡಿ ಆ ಶುಭಮೂರ್ತಿ ಪೂರ್ಣರೂಪಳಾದಳು. ಸರ್ವ ದೇವತೆಗಳ ತೇಜೋ ರಾಶಿಯಾಗಿ ಸಮುದ್ಭವಿಸಿದ ಆ ತೇಜೋ ರಾಶಿಯನ್ನು ನೋಡಿ ಸರ್ವರು ಸಂತಸಿಸಿದರು. ಶಿವನು ತನ್ನ ತ್ರಿಶೂಲದಿಂದ ಶೂಲವನ್ನು, ವಿಷ್ಣುವು ತನ್ನ ಚಕ್ರದಿಂದ ಚಕ್ರವನ್ನು ಹೊರತೆಗೆದು ಆಕೆಗೆ ಇತ್ತರು. ಬ್ರಹ್ಮನು ತನ್ನ ಅಕ್ಷಮಾಲಾ ಕಮಂಡಲುಗಳನ್ನು ಆ ಅದ್ಭುತ ದೇವತೆಗೆ ಅರ್ಪಿಸಿದನು.
ವರುಣನು ಶಂಖವನ್ನು, ಅಗ್ನಿಯು ಶಕ್ತ್ಯಾಯುಧವನ್ನು, ವಾಯುವು ಧನುರ್ಬಾಣಗಳನ್ನು ಆ ದೇವಿಗೆ ಸಮರ್ಪಿಸಿದರು. ಇಂದ್ರನು ವಜ್ರಾಯುಧವನ್ನು, ಐರಾವತದ ಕೊರಳ ಘಂಟೆಯನ್ನು ಆ ದೇವಿಗೆ ನೀಡಿದನು. ಯಮನು ಕಾಲದಂಡವನ್ನು ಸಮರ್ಪಿಸಿದನು. ಸೂರ್ಯನು ಆಕೆಯ ರೋಮಕೂಪಗಳಲ್ಲಿ ತನ್ನ ಕಾಂತಿ ಕಿರಣಗಳನ್ನು ತುಂಬಿದನು. ಕಾಲನು ಆ ದೇವಿಗೆ ಕತ್ತಿ ಗುರಾಣಿಗಳನ್ನಿತ್ತನು. ಕ್ಷೀರಸಾಗರನು ಮುತ್ತಿನ ಮಾಲೆಗಳನ್ನು, ನೂತನ ವಸ್ತ್ರಗಳನ್ನು, ಸಮಸ್ತ ಅವಯವಗಳಿಗೂ ಅನುವಾದ ಕಾಂಚನ ರತ್ನಾಭರಣಗಳನ್ನು ಸಮರ್ಪಿಸಿದನು. ವಿಶ್ವಕರ್ಮನು ಹಲವು ವಿಧಗಳ ಅಸ್ತ್ರಗಳನ್ನಿತ್ತು ಅಭೇದ್ಯ ಕವಚವನ್ನು ಅರ್ಪಿಸಿದನು. ಹಿಮವಂತನು ವಾಹನವಾಗಿ ಸಿಂಹವನ್ನು, ಕುಬೇರನು ಅಕ್ಷಯ ಪಾಯಸ ಪಾತ್ರೆಯನ್ನು, ಆದಿಶೇಷನು ನಾಗಾಹಾರಗಳನ್ನು ಆ ದೇವಿಗೆ ಸಮರ್ಪಿಸಿ ಸನ್ಮಾನಿಸಿದರು. ಆಕೆಯು ಸಿಂಹವಾಹಿನಿಯಾಗಿ ಅಟ್ಟಹಾಸ ಮಾಡಿದಳು. ಆ ಭಯಂಕರ ಶಬ್ದದಿಂದ ಅಖಂಡಾಕಾಶವು ಪ್ರತಿಧ್ವನಿಸಿತು. ಸಮುದ್ರಗಳು ಕಂಪಿಸಿದವು. ಭೂಮಿಯು ಗಡಗಡನೆ ನಡುಗಿತು. ಪರ್ವತಗಳು ಚಲಿಸಿದವು. ದೇವತೆಗಳು ಜಯ ಜಯ ಧ್ವನಿ ಮಾಡಿದರು. ಋಷಿಗಳು ವೇದ ವಚನಗಳಿಂದ ಆಕೆಯನ್ನು ಸ್ತುತಿಸಿದರು. ಆ ತ್ರಿಲೋಕ ಸಂಕ್ಷೋಭೆಯನ್ನು ಪರೀಕ್ಷಿಸಿ ಮಹಿಷನು ಸೈನ್ಯ ಸಮೇತನಾಗಿ ಆ ಕಡೆಗೆ ಧಾವಿಸಿದನು. ಸಹಸ್ರಬಾಹುಗಳಿಂದ ಸಮಸ್ತ ಶಸ್ತ್ರಾಸ್ತ್ರಗಳಿಂದ ಎಲ್ಲೆಡೆ ವ್ಯಾಪಿಸಿದ್ದ ದೇವಿಯನ್ನು ದಿಟ್ಟಿಸಿದನು. ಸಿಂಹವಾಹಿನಿ ದೇವಿಗೂ ಮಹಿಷಾಸುರನ ಸೈನಿಕರಿಗೂ ಮಧ್ಯೆ ಹೋರಾಟ ಪ್ರಾರಂಭವಾಯಿತು. ಕೋಟಿ ಸಂಖ್ಯೆಯಲ್ಲಿದ್ದ ರಥ, ಗಜ, ತುರಗ, ಪದಾತಿ ರಾಕ್ಷಸ ದಳಗಳು ದೇವಿಯನ್ನು ಎದುರುಗೊಂಡವು. ಕ್ರೋಧಾರುಣ ನೇತ್ರಳಾದ ದೇವಿಯು ಬಿಟ್ಟ ಉಸಿರುಗಳಿಂದ ಅಸಂಖ್ಯಾತ ಸೈನ್ಯಗಣಗಳು ಉದ್ಭವಿಸಿದವು. ದೇವಿ ವಾಹನವಾದ ಸಿಂಹವು ತನ್ನ ಕೇಸರಿಗಳನ್ನು ಕೆದರಿ ಅರಣ್ಯದಲ್ಲಿ ಎದ್ದ ಕಾಡ್ಗಿಚ್ಚಿನಂತೆ ರಾಕ್ಷಸ ಸೈನ್ಯದಲ್ಲಿ ಸಂಚರಿಸಿತು. ಅಂಬಿಕೆಯು ರಾಕ್ಷಸ ಮಹಾಸೈನ್ಯಗಳನ್ನು ಕ್ಷಣ ಮಾತ್ರದಲ್ಲಿಯೇ ಕೊನೆಗಾಣಿಸಿದಳು. ಅದನ್ನು ನೋಡಿದ ಮಹಿಷನ ಸೇನಾಧಿಪತಿಯಾದ ಚಿಕ್ಷುರನೆಂಬ ರಾಕ್ಷಸನು ಶೂಲಹಸ್ತನಾಗಿ ದೇವಿಯ ಮೇಲೆರಗಲು ಬಂದಾಗ ಆಕೆ ಭದ್ರಕಾಳಿಯಾಗಿ ತನ್ನ ಶೂಲದಿಂದ ಆ ರಕ್ಕಸನನ್ನು ತುಂಡು ತುಂಡಾಗಿ ಕತ್ತರಿಸಿದಳು. ಅದನ್ನು ನೋಡಿದ ಚಾಮರನೆಂಬ ರಾಕ್ಷಸನು ಆನೆಯನ್ನೇರಿ ದೇವಿಯನ್ನು ಎದುರುಗೊಂಡನು. ಕೂಡಲೇ ದೇವಿಯ ವಾಹನವಾದ ಸಿಂಹವು ಮಹಾವೇಗದಿಂದ ಮೇಲೆರಗಿ ಆ ಆನೆಯ ಕುಂಭಸ್ಥಲವನ್ನು ಸೀಳಿ ಚಾಮರನನ್ನು ಕೊಂದು ಹಾಕಿತು. ಆ ಯುದ್ಧದಲ್ಲಿ ಉದಗ್ರನನ್ನು ಶಿಲಾಯುಧದಿಂದಲೂ, ಕರಾಳನನ್ನು ಮುಷ್ಟಿಘಾತಗಳಿಂದಲೂ, ಉದ್ಧತನನ್ನು ಗಧೆಯಿಂದಲೂ, ಭಾಷ್ಕಲನನ್ನು ಗದಾಯುಧದಿಂದಲೂ, ತಾಮ್ರಾಸುರ ಅಂಧಕರನ್ನು ತೀಕ್ಷ್ಣ ಬಾಣಗಳಿಂದಲೂ, ಉಗ್ರಾಸ್ಯ ಉಗ್ರವೀರ ರಾಕ್ಷಸರನ್ನು ತನ್ನ ತ್ರಿಶೂಲದಿಂದಲೂ ತ್ರಿನೇತ್ರಿಯಾದ ಪರಾಂಬಿಕೆಯು ಸಂಹರಿಸಿದಳು. ತನ್ನ ಸೈನ್ಯವು ಈ ವಿಧವಾಗಿ ನಾಶವಾಗುತ್ತಿರುವುದನ್ನು ಕಂಡು ಮಹಿಷಾಸುರನು ಆಗ್ರಹದಿಂದ ಉಗ್ರನಾಗಿ ತನ್ನ ಮಹಿಷ ರೂಪವನ್ನು ಧರಿಸಿ ತನ್ನ ಪಾದಗಳ ಉಗುರುಗಳಿಂದ ಭೂಮಿಯನ್ನು ಕೆರೆಯುತ್ತಾ, ಕೋಡುಗಳಿಂದ ಪರ್ವತಗಳನ್ನು ತಿವಿಯುತ್ತಾ, ಪ್ರಳಯ ಭೀಕರಾಕಾರವಾಗಿ ಹುಂಕರಿಸುತ್ತಾ ಪರಾಶಕ್ತಿಯನ್ನು ಎದುರುಗೊಂಡನು. ಆಗ ದೇವಿ ತನ್ನ ಪಾಶವನ್ನು ಪ್ರಯೋಗಿಸಿ ಮಹಿಷನನ್ನು ಬಂಧಿಸಿದಳು.
ಕೂಡಲೇ ಅವನು ಅನೇಕ ಬಗೆಯ ರೂಪಗಳನ್ನು ಧರಿಸುತ್ತಾ ಮಾಯಾಯುದ್ಧ ಮಾಡಿ ಅಂಬಿಕೆಯ ಸಮರಧಾಟಿಗೆ ಸಹಿಸಲಾರದೆ ಕೊನೆಗೆ ಮತ್ತೆ ಮಹಿಷ ರೂಪ ತಾಳಿ ಮೂರು ಲೋಕಗಳನ್ನು ಕ್ಷೋಭೆಗೊಳಿಸಿದನು. ಆಗ ದೇವಿಯು ಚಂಡಿಕೆಯಾಗಿ ಮಹಿಷನ ಮೇಲೆರಗಿ ಅವನ ಕಂಠವನ್ನು ಪಾದಗಳಿಂದ ಮೆಟ್ಟಿ ನಿಂತು ಶೂಲದಿಂದ ಇರಿಯಲಾರಂಭಿಸಿದಳು. ದೇವಿಯ ಪಾದಗಳ ಅಡಿ ಸಿಕ್ಕಿಕೊಂಡ ಆಕೆಯ ಪರಾಕ್ರಮಕ್ಕೆ ಬಲಿಯಾದ ಅಸುರನು ತನ್ನ ಮಹಿಷ ಮುಖದಿಂದ ಅರ್ಧ ಭಾಗ ಯಥಾರ್ಥ ಸ್ವರೂಪಕ್ಕೆ ಅಂದರೆ ರಾಕ್ಷಸ ರೂಪಕ್ಕೆ ಬಂದನು. ಕೂಡಲೇ ದೇವಿಯು ಮಹಾಖಡ್ಗದಿಂದ ಅವನ ಶಿರಸ್ಸನ್ನು ಛೇದಿಸಿದಳು. ರಾಕ್ಷಸ ಸೈನ್ಯವೆಲ್ಲ ಹಾಹಾಕಾರ ಮಾಡುತ್ತಾ ಅಲ್ಲಿಯೇ ಕುಸಿದು ನಶಿಸಿತು. ದೇವತಾಗಣಗಳೆಲ್ಲ ಅತೀವ ಹರ್ಷದಿಂದ ಹಿಗ್ಗಿ ಆ ದೇವಿಯನ್ನು ಈ ವಿಧವಾಗಿ ಸ್ತುತಿಸಿತು. ತನ್ನ ಶಕ್ತಿಯಿಂದ ಈ ಜಗತ್ತೆಲ್ಲವನ್ನು ವ್ಯಾಪಿಸುತ್ತಾ ಸರ್ವ ದೇವಗಣಗಳ ಶಕ್ತಿ ಸಮೂಹ ಮೂರ್ತಿ ರೂಪಳಾಗಿ ಸರ್ವ ದೇವತೆಗಳಿಂದಲೂ ಮಹರ್ಷಿಗಣಗಳಿಂದಲೂ ಆರಾಧನೀಯಳಾಗಿರುವ ಅಂಬೆಗೆ ನಾವು ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಅರ್ಪಿಸುವೆವು. ನಮಗೆ ಆ ದೇವಿಯು ಶುಭವನ್ನುಂಟು ಮಾಡಲಿ. ಯಾರ ಅಸಮಾನ ಬಲ ಪ್ರಭಾವಗಳನ್ನು ಬ್ರಹ್ಮ ವಿಷ್ಣು ಮಹೇಶ್ವರರು ವರ್ಣಿಸಲಾರರೋ ಆ ಚಂಡಿಕೆಯು ಸರ್ವ ಜಗತ್ತನ್ನು ಪರಿಪಾಲಿಸುವುದರಲ್ಲಿ, ಅಶುಭಗಳ ಭೀತಿಯನ್ನು ನಾಶಗೊಳಿಸುವುದರಲ್ಲಿ ಆಕೆ ನಮ್ಮನ್ನು ಉಪಯೋಗಿಸಲಿ. ಪುಣ್ಯ ಪುರುಷರ ಗೃಹಗಳಲ್ಲಿ ಸಂಪದವಾಗಿ, ವಿದ್ವಾಂಸರ ಹೃದಯಗಳಲ್ಲಿ ಬುದ್ಧಿಯಾಗಿ, ಸತ್ಪುರುಷರ ಹೃದಯಗಳಲ್ಲಿ ಶ್ರದ್ಧೆಯಾಗಿ, ಸತ್ಕುಲರ ಹೃದಯಗಳಲ್ಲಿ ಲಜ್ಜೆಯಾಗಿ ಯಾವ ದೇವಿಯು ಸ್ವಯಂ ನಿಂತಿರುವಳೋ ಆ ದೇವಿಯಾದ ನಿನಗೆ ನಮಿಸುತ್ತಿರುವೆವು. ನೀನು ಜಗತ್ತನ್ನು ಪರಿಪಾಲಿಸುವಂತಾಗಲಿ. ದೇವಿ, ಚಿಂತಿಸಲು ಎಟುಕದ, ಮನಸ್ಸಿಗೆ ನಿಲುಕದ ನಿನ್ನ ರೂಪವನ್ನಾಗಲಿ, ರಾಕ್ಷಸರನ್ನು ನಾಶ ಮಾಡುವ ನಿನ್ನ ವೀರ್ಯಾತಿಶಯವನ್ನಾಗಲಿ, ದೇವಾಸುರಾದಿ ಗಣಗಳ ಸರ್ವ ಯುದ್ಧಗಳಲ್ಲಿಯೂ ನೀನು ಮಾಡುವ ಅತ್ಯದ್ಭುತ ಚರ್ಯೆಗಳನ್ನು ವರ್ಣಿಸಲು ನಮಗೆ ಹೇಗೆ ಸಾಧ್ಯವಾಗುವುದು? ಸರ್ವ ಜಗತ್ತುಗಳಿಗೆ ನೀನೇ ಕಾರಣಳಾಗಿರುವೆ. ನೀನು ತ್ರಿಗುಣಾತ್ಮಕಳಾಗಿದ್ದು ಅವುಗಳಲ್ಲಿಯ ದೋಷಗಳು ನಿನ್ನಲ್ಲಿ ಕಾಣುವುದಿಲ್ಲ. ಹರಿಹರಾದಿಗಳು ಕೂಡ ನಿನ್ನನ್ನು ಗ್ರಹಿಸಲಾರರು. ಎಲ್ಲರಿಗೂ ನೀನೇ ಆಶ್ರಯವು. ಈ ಜಗತ್ತೆಲ್ಲವೂ ನಿನ್ನಲ್ಲಿಯ ಸ್ವಲ್ಪ ಭಾಗದಿಂದ ಉತ್ಪನ್ನವಾಗಿದೆ. ನಿಜದಲ್ಲಿ ನೀನು ಸರ್ವಾಧಿಗಳಾದ ಆದ್ಯ ಪ್ರಕೃತಿಯು. ನೀನು ಶಬ್ದ ಬ್ರಹ್ಮಕ್ಕೆ ಆತ್ಮವು. ಅತಿ ನಿರ್ಮಲವಾದ ಋಗ್ಯಜುರ್ವೇದ ಮಂತ್ರಗಳಿಗೂ ಉದ್ಗೀತದಿಂದ ಶ್ರವಣಪೇಯವಾದ ಸಾಮವೇದ ಮಂತ್ರಗಳಿಗೂ ನೀನು ಆಶ್ರಯಧಾಮ. ನೀನು ವೇದ ಸ್ವರೂಪಿಣಿಯಾದ ಭಗವತಿಯು. ನೀನು ಸಂಸಾರ ಜೀವನೋಪಾಧಿಯು. ಈ ಸ್ತೋತ್ರದಲ್ಲಿ ಪರಾಶಕ್ತಿಯನ್ನು ವೈಶ್ಯವೃತ್ತಿಯಾದ ವ್ಯವಸಾಯ ರೂಪಿಣಿಯಾಗಿಯೂ ಸಮಾಜ ಜೀವನೋಪಾಯ ರೂಪಿಣಿಯಾಗಿಯೂ ಸ್ತುತಿಸುವುದರಿಂದ ಪರಾಂಬಿಕೆಗೂ ವೈಶ್ಯರಿಗೂ ಇರುವ ಘನ ಸಂಬಂಧವು ಸ್ಪಷ್ಟವಾಗಿದೆ. ನೀನು ಸರ್ವಲೋಕಗಳ ದುಃಖಗಳನ್ನು ಹೋಗಲಾಡಿಸುವ ಮಹಾಶ್ರೇಷ್ಠಳು. ದೇವಿ, ಸರ್ವಶಾಸ್ತ್ರಗಳ ಸಾರವನ್ನು ತಿಳಿಯುವ ಮೇಧಾಶಕ್ತಿ ನೀನು. ದಾಟಲು ಶಕ್ಯವಾಗದ ಸಂಸಾರ ಸಾಗರವನ್ನು ದಾಟಿಸುವ ಅಸಮಾನ ನೌಕೆಯಾದ ದುರ್ಗೆಯು ನೀನು. ವಿಷ್ಣು ಹೃದಯ ನಿವಾಸಿನಿಯಾದ ಶ್ರೀಲಕ್ಷ್ಮಿಯು ನೀನು. ಶಿವನಲ್ಲಿ ಶಾಶ್ವತವಾಗಿ ನೆಲೆಸಿರುವ ಗೌರಿಯು ನೀನು. ದೇವಿ, ಪ್ರಸನ್ನಳಾಗು, ನೀನು ಸರ್ವಾಧಿಕಾರಿಣಿಯು. ಆದ್ದರಿಂದ ಸ್ಮರಣೆ ಮಾತ್ರದಿಂದ ಕ್ಷಣದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ರಾಕ್ಷಸರನ್ನು ಸಂಹಾರ ಮಾಡುವೆ. ಮಹಿಷಾಸುರನ ಅಪಾರ ಸೈನ್ಯಗಳನ್ನು ಸದೆಬಡಿದಾಗಲೇ ಈ ವಿಷಯವು ವಿದಿತವಾಯಿತು. ಸಂಕಟ ಸಮಯಗಳಲ್ಲಿ ದುರ್ಗತಿ ಹಾರಿಣಿಯಾದ ದುರ್ಗೆಯಾದ ನಿನ್ನನ್ನು ಸ್ಮರಿಸಿಕೊಳ್ಳುವ ಸರ್ವರಿಗೂ ನೀನು ಭಯವನ್ನು ನಿವಾರಿಸುವೆ. ಸ್ವಸ್ಥರಿದ್ದು ಸುಖಿಸುವವರು ನಿನ್ನನ್ನು ಸ್ಮರಿಸಿದರೆ ಅದಕ್ಕಿಂತ ಶುಭಾಧಿಕವಾದ ಬುದ್ಧಿಯನ್ನು ಪ್ರಸಾದಿಸುವೆ. ದಾರಿದ್ರ್ಯವನ್ನು, ಕಷ್ಟಗಳನ್ನು, ಭಯವನ್ನು ಕಳೆಯುವ ಹೇ ದೇವಿ, ಎಲ್ಲರಿಗೂ ಉಪಕಾರ ಮಾಡಬಲ್ಲ ಮೃದು ಹೃದಯವು ನಿನಗಲ್ಲದೆ ಮತ್ತಾವ ದೇವತೆಗೆ ಉಂಟು? ವೈರಿಗಳನ್ನು ನಾಶಗೊಳಿಸಿ ನೀನು ಈ ತ್ರಿಲೋಕಗಳನ್ನು ರಕ್ಷಿಸಿದೆ. ಶತ್ರುಗಣಗಳನ್ನು ಯುದ್ಧ ಭೂಮಿಯಲ್ಲಿ ವಧಿಸಿ ಅವರನ್ನು ಕೂಡ ಸ್ವರ್ಗಕ್ಕೆ ನೀನು ಕರೆದೊಯ್ದೆ. ಮದೋನ್ಮತ್ತರಾದ ಸುರವೈರಿಗಳಿಂದ ಆಗುತ್ತಿದ್ದ ಭೀತಿಯನ್ನು ತೊಲಗಿಸಿದೆ. ನಿನಗೆ ಪ್ರಣಾಮಗಳು. ಮೂರು ಲೋಕಗಳಲ್ಲಿಯೂ ಸಂಚರಿಸುತ್ತಿರುವ ನಿನ್ನ ಸೌಮ್ಯ ರೂಪಗಳಿಂದಲೂ ಅತ್ಯಂತ ಘೋರ ರೂಪಗಳಿಂದಲೂ ನಮ್ಮನ್ನು ಮತ್ತು ಈ ಭೂಲೋಕವನ್ನು ರಕ್ಷಿಸು. ನಿನ್ನನ್ನು ಎಂದೆಂದು ಸ್ಮರಿಸುವೆವೋ ಅಂದೆಲ್ಲ ನಮ್ಮ ಮಹಾಪತ್ತುಗಳನ್ನು ನಿವಾರಿಸು. ನಿರ್ಮಲವದನಿಯಾದ ಹೇ ಅಂಬಿಕೆ, ಮಾನವರು ಎಂದಾದರೂ ನಿನ್ನನ್ನು ಈ ಸ್ತೋತ್ರಗಳಿಂದ ಸ್ತುತಿಸಿದರೆ ನಮ್ಮೆಡೆಗೆ ಪ್ರಸನ್ನಳಾದಂತೆಯೇ ಅವರನ್ನು ಅನುಗ್ರಹಿಸಿ ಧನಧಾರಾದಿ ಸಂಪತ್ತುಗಳನ್ನು, ಅಭ್ಯುದಯ ವಿಭವಗಳನ್ನು ಅವರಿಗೆ ಸದಾ ಪ್ರಸಾದಿಸುತ್ತಿರು. ಹೇ ಕರುಣಾಮಯಿ, ನಿನಗೆ ನಮ್ಮ ಪ್ರಣಾಮಗಳು. ಹೀಗೆ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ದೇವತೆಗಳು ಋಷಿಗಳು ಮಾಡಿದ ಪರಾಭಕ್ತಿಗೆ ಅಮಿತ ಪ್ರಸನ್ನಳಾಗಿ ಆದಿಪರಾಶಕ್ತಿಯು ಅವರಿಗೆ ಬೇಡಿದ ವರಗಳನ್ನಿತ್ತು ಅಂತರ್ಧಾನಳಾದಳು.